ಬೇಕಾಗತ್ತೆ. ಏನು ಈ ವಿವಾದ ಸೃಷ್ಟಿ ಆಯಿತು, ಒಂದು ಮೂವತ್ತು ವರ್ಷದಿಂದ ಈ ಅರ್ಚಕರ ಕುಟುಂಬ ಕರಗ ಹೊತ್ತಾಗ ತೀಗಲ್ರ ಬೀದಿಗೆ ಹೋಗೋದನ್ನು ಒಂದು ನಿರ್ಬಂಧಿಸಿತ್ತು ಪೊಲೀಸ್ ಇಲಾಖೆ.
ಈಗ ಆಯ್ತಲ್ಲ.
ಅವ್ರ ಅನುಮತಿ ಕೊಟ್ಟರೆ ನಾವು ಹೋಗೋದಕ್ಕೆ ಸಿದ್ಧ ಇದ್ದೀವಿ.
ಈಗ ಪೊಲೀಸ್ ಇಲಾಖೆ ಹತ್ರ ಇದೆ ಆ ಚೆಂಡು.
ಹೌದು.
ಹಿರಿಯರು, ನಮ್ಮ ತಂದೆ, ನಮ್ಮ ತಾತ, ನಮ್ಮ ತಾತ, ಹೀಗೆ ಒಂದು ಎಂಟು ಒಂಬತ್ತು ತಲೆಮಾರುಗಳಿಂದ ಈ ದೇವಸ್ಥಾನದಲ್ಲಿ ಕರಗ ಮಾಡೋದು, ದೈನಂದಿನ ಪೂಜೆಗಳು, ಅರ್ಚನೆಗಳು ಪ್ರತಿಯೊಂದನ್ನು ನಾವು ಮಾಡ್ಕೊಂಡ್ ಬರ್ತಾ ಇದ್ದೀವಿ. ಅದೇ ನಿಟ್ಟಲ್ಲೇ ನಾವು ಮಾಡ್ತಾ ಇದ್ವಿ. ಮತ್ತೆ ಕಾರಣಾಂತರಗಳಿಂದ ಸ್ವಲ್ಪ ಅಡೆತಡೆಗಳಾಗಿತ್ತು. ಈಗ ಸ್ಪಷ್ಟವಾಗಿ ಹೈಕೋರ್ಟ್ ಆದೇಶ ಕೊಟ್ಟಿದೆ, ಆ, ಅರ್ಜುನಪ್ಪ ಅವರು ಹೆರಿಟಿ ಕುಟುಂಬದಿಂದನೇ ಮಾಡಬೇಕು, ರಮೇಶ್ವರೇ ಮಾಡಬೇಕು ಅಂತ ಹೇಳಿದೆ. ಅದರಂತೆ ಕಾರ್ಯಕ್ರಮನ ಪ್ರಾರಂಭ ಮಾಡ್ತಾ ಇದ್ದೀವಿ. ಯಾವುದೇ ಅವಘಡಗಳಿಗೂ ಅವ ಅವಕಾಶ ಇಲ್ದಂಗೆ ವಿಜೃಂಭಣೆಯಿಂದ ಈ ದೇವಿಯ ಕಾರ್ಯಕ್ರಮನ ನಾವು ಮಾಡ್ತೀವಿ. ನಮ್ಮೆಲ್ಲ ಕಾರ್ಯಕ್ರಮಕ್ಕೂ ಸಹಕಾರ, ಊರಿನ ಜನಗಳ ಸಹಕಾರ ಬೇಕು. ಜೊತೆಗೆ ನಮ್ಗೇನೀಗ ನಾವು ಕರಗ ಮಾಡ್ಕೊಂಡು ಹೋಗ್ತಾ ಇದ್ದೀವಿ, ಇದು ರಮೇಶ ಮಾಡ್ತಾರೆ, ಇನ್ನೊಬ್ಬ ಮಾಡ್ತಾರೆ ಅಂತಕ್ಕಂಥ ವ್ಯಕ್ತಿಗತವಾಗಿ ಏನು ಇರೋದಿಲ್ಲ. ಇದು ಈ ನಮ್ಮ ಅನುಭವ. ಇದನ್ನೆಲ್ಲ ಮಾಡ್ತಕ್ಕಂಥದ್ದು ನಮ್ಮ ಆರಾಧ್ಯ ದೇವಿ. ಅವಳು ಏನು ಮಾಡಿಸ್ತಾಳೋ ಆ ರೀತಿ ಮಾಡ್ಕೊಂಡು ಹೋಗ್ತೀವಿ.
ಸರ್, ಕಾಲಾವಕಾಶ ಕಡಿಮೆ ಇರೋದ್ರಿಂದ ಎಲ್ಲ ತಯಾರಿ ಮಾಡ್ಕೊಂಡಿದ್ದೀರಾ ನೀವು?
ಕೆಲವು ತಯಾರಿಗಳು ಮಾಡ್ಕೊಂಡಿದ್ವಿ, ಇನ್ನು ಕೆಲವು ತಯಾರಿಗಳು ಮಾಡ್ಕೋಬೇಕು, ಮಾಡ್ತಾ ಇದೀವಿ. ಇವತ್ತು ಧ್ವಜಾರೋಹಣದೊಂದಿಗೆ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತೀವಿ. ಎಲ್ಲ ಕಾರ್ಯಕ್ರಮ ಮಾಡ್ತೀವಿ.
ಎಲ್ಲ ನಮಗೆ ಸಹಕಾರ ಕೊಡಬೇಕು. ನಮ್ಮ ದೊಡ್ಡಪ್ಪ ಅಂತ ಗೌಡ್ರು ಪಾಪಣ್ಣ, ನಾವು ಮೂಲದವ್ರಂದ್ರೆ ಮೈನ್ ನಾವೇ ಇರೋದು. ನಮ್ಮ ದೊಡ್ಡಪ್ಪ ಅಂತ ಗೌಡ ಇದ್ದ. ಎಲ್ಲರೂ ಸೇರಿ, ಕುಲಬಾಂಧವರು ಎಲ್ಲ ಸೇರಿ ಒಟ್ಟಾಗಿ ಮಾಡೋಣ ಅಂತ ನಾನು ಎಷ್ಟೋ ಪ್ರಯತ್ನ ಮಾಡಿದೆ. ಅದರಲ್ಲಿ ಕೆಲವರು ಎಲ್ಲ ಅಡ್ಡ ಹಾಕಿ ಈ ಲೆವೆಲ್ಗೆ ನಮಗೆ ತೊಂದರೆ ಮಾಡಿ ಇದುವರೆಗೂ ನಾವು ಅವ್ರ ಜೊತೆಲಿದ್ದೂ ನಮ್ಮ ಮೇಲೆ ಇಲ್ದೆಲ್ಲ ಅಪವಾದ ಮಾಡಿ ಇದು ಮಾಡಿದ್ದಕ್ಕೆ ಈಗ ಅರ್ಚಕರೇ ಕರಗ ಮಾಡಲಿ, ಕುಲ ಬಾಂಧವರೆಲ್ಲ ಒಟ್ಟಾಗಿ ನಾವು ಅಣ್ಣ ತಮ್ಮಂದ್ರೆಲ್ಲ ಸೇರಿ ಒಟ್ಟಾಗಿ ನಾವೆಲ್ಲ ಜೊತೆಯಲ್ಲಿ ಮಾಡೋಣ ಅನ್ನೋದು ನಮ್ಮ ಅಭಿಪ್ರಾಯ.
ಅಣ್ಣ, ಈಗ ಊರಲ್ಲಿ ಹಿರಿಯರಂತ ಇದ್ದಾರೆ. ಇವಾಗ ನೀವೇ ಹೇಳಿದ್ರಿ, ನಮ್ಮ ತಲತಲಾಂತರಗಳಿಂದ ಕರಗನ ನಡ್ಸ್ಕೊಂಡ್ ಬಂದಿದ್ದೀರಿ, ನಾನೂರು ನಾನೂರ ಐವತ್ತು ವರ್ಷದ ಇತಿಹಾಸ ಇದೆ ಅಂತ.
ಹಾಂ ಹಾಂ ಹಾಂ
ಇವತ್ತು ಈ ವಿವಾದ ಆ ಇಡೀ ಜನ ಕೇಳುವಂಥದ್ದು, ಆನೇಕಲ್ ಒಂದಷ್ಟೇ ಅಲ್ಲ, ಆನೇಕಲ್ ಸುತ್ತಮುತ್ತಲ ಎಲ್ಲಾ ಗ್ರಾಮಗಳು ರಾಜ್ಯಗಳು ಕೇಳುವಂಥದ್ದು ಏನಂತಂದ್ರೆ, ಒಟ್ಟಾಗಿ ಯಾರಾದ್ರೂ ಒಬ್ಬರು ಮಾಡ್ಲಿ, ಅವ್ರಿಗೆ ಎ ಮಾಡ್ಲಿ ಬಿ ಮಾಡ್ಲಿ ಅನ್ನೋಂಥದ್ದು ವಿವಾದ ಇಲ್ಲ.
ಸ್ವಲ್ಪ ಹಿಂದೆ.
ಕರಗ ನಡಿಬೇಕು, ಊರು ಒಳ್ಳೇದಕ್ಕೆ ಕರಗ ನಡೀಲಿ ಅಂತ ಹೇಳ್ತಾರೆ.
ಹ್ಞೂ
ನಿಮ್ಮಂತ ಹಿರಿಯರು ಸಮ್ಮುಖದಲ್ಲಿ ಕುಳಿತು, ಯಾಕೆಂದ್ರೆ ಹಿರಿಯರನ್ನ ಗಮನಕ್ಕೆ ತರದೆ ಹೋಗುವಂಥವ್ರು ಯಾರು ಇಲ್ಲ, ಎರಡೂ ಕಡೆ ಗುಂಪುಗಳನ್ನು ಸೇರಿಸಿ ಇನ್ ಮುಂದೆ ಶಾಶ್ವತವಾಗಿ ಒಂದು ಕರಗ ವಿವಾದ ಇಲ್ಲದೆ ಹೋಗ್ಲಿ ಅನ್ನೋಂಥದ್ದು ಯಾಕೆ ಪ್ರಯತ್ನ ಮಾಡಿಲ್ಲ?
ಎಲ್ಲ ನಾವು ಅವ್ರ ಜೊತೆಲೆಲ್ಲ ಮಾಡಿದ್ವಿ.
ಒಂದು ನಿಮಿಷ.
ನಮ್ಮ ಡ್ಯೂಟಿ ನಾವು ಏನು ಮೊದಲನೇ ಕ ಹಿರಿಯವರು ಮಾಡ್ಕೊಂಡು ಬಂದಿದ್ದಾರೆ, ಆ ರೀತಿ ಎಲ್ಲ ಮಾಡೋಣ ನಾವು, ಅವ್ರ ಕರಗ ಮಾತ್ರ ಒಂದು ಹೊತ್ಕೊಂಡು ಹೋಗಲಿ ಅಂಥೇಳಿ ನಾವು ಎಷ್ಟೋ ಪ್ರಯತ್ನ ಎಲ್ಲರನ್ನೂ ಸೇರಿಸಿ ಎಲ್ಲ ಮಾತಾಡಿದೆ. ಇಲ್ಲ, ನಾವು ಬರಲ್ಲ, ನಾವೇ ತನಿಯಾಗಿ ಮಾಡಬೇಕು ಅಂದ್ಬಿಟ್ಟು ಒಬ್ಬ ಆತನು ಕರಗ ಒಡೆಯ ಚಂದ್ರಪ್ಪನು ಹೆಣ್ಮಗಳು ಕೂಟೂರು ಅವರು ಎಂದು ಎರಡು ಮೂರು ವರ್ಷ ಮಾಡ್ದ ಇರಲಿ, ಅವರು ಯಶಸ್ವಿ ಮಾಡಿದ್ರು, ತೊಂದರೆ ಏನಿಲ್ಲ. ಅವ್ರ ಹತ್ರ ನಾವು ನಾನು ಕೇಳಿದೆ, ಎಲ್ಲ ಒಟ್ಟಾಗೆ ನಾವು ನಿಂತ್ಕೊಂಡು ಎಲ್ಲರೂ ಮಾಡೋಣಪ್ಪ ಅಂತ ಹೇಳಿದೆ. ಅವರು ನಮಗೆ ನಮ್ಮ ಮಾತಿಗೆ ಬೆಲೆ ಕೊಟ್ಟರು.
ಈ ಪ್ರಯತ್ನಗಳು ಇನ್ನೂ ಮುಂದುವರಿತಾವ?
ಮುಂದೆ ಓಕೆ, ಅವರು ಬರ್ತೀವಿ ಅಂದರೆ ಅವ್ರನ್ನೆಲ್ಲ ಒಟ್ಟಾಗಿ ಸೇರ್ಕೊಂಡು ಮಾತಾಡ ಮಾಡೋದಕ್ಕೂ ನಮ್ಮದೇನು ಅಭಿಪ್ರಾಯ ಇಲ್ಲ, ಮಾಡ್ತೀವಿ.
ಮಂಜಣ್ಣ,
ಹನ್ನೆರಡನೇ ತಾರೀಕು ಕರಗ ನಡೆಯುತ್ತೆ. ಎಲ್ಲ ಭಕ್ತಾದಿಗಳು ಸಹಕರಿಸಬೇಕು ಅಂತ ಕೋರ್ಕೊಂತೀವಿ ನಮ್ಮ ಸಂಘದಿಂದ.
ಎರಡು ಎರಡು ಮಾತಂದ್ರೆ ಎರಡೇ.
ಎಲ್ಲ ಹಂಗೆ ನಿಂತ್ಕೊಂಡು.
ಇಲ್ಲ ಇಲ್ಲ
ಬ ಇರು ಇರು ಅಣ್ಣ, ಅಣ್ಣ ಇಲ್ಲಿ, ಹಾ ಅಲ್ಲಿ ಬಣ್ಣ ಇರು ಬಾಬು, ಇನ್ನೊಬ್ರು ಮಾತನಾಡ್ತಾರ.
ನಮ್ಮ ವೆಂಕಟೇಶನ್ ಹೈಟು ಕಡಿಮೆನೇ ಅವ್ರೆ.
ಅದಕ್ಕೆ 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 ಸರ್ ಆಯ್ತು. ಇಲ್ಲಿ ಕ್ಯಾಮ್ರಾ ನೋಡ್ಕೊಂಡು ಮಾತಾಡ.
ಪುರಾತನ ಕಾಲದ ಶ್ರೀ ಧರ್ಮರಾಯ ಸ್ವಾಮಿ ದೇವಾಲಯದ ಕರಗ ಮಹೋತ್ಸವ ಅನಾದಿ ಕಾಲದಿಂದಲೂ ನಡೆದುಕೊಂಡು ಬಂದಂಥ ಕಾರ್ಯಕ್ರಮನ ಕೆಲವು ತೊಡಕುಗಳಿದ್ದು, ಈಗ ನಮ್ಮ ನ್ಯಾಯಾಲಯದ ಆದೇಶದಂತೆ ಅರ್ಚಕರಿಗೆ ಈ ಬಾರಿ ಕರಗ ಮಹೋತ್ಸವವನ್ನು ಮಾಡೋದಕ್ಕೆ ನ್ಯಾಯಾಲಯದ ಆದೇಶ ಮಾಡಿದೆ. ಈ ಕರಗ ಮಹೋತ್ಸವಕ್ಕೆ ಎಲ್ಲ ಸಾರ್ವಜನಿಕರು, ಜನಾಂಗದವರು, ಮಾಧ್ಯಮ ಮಿತ್ರರು, ಸೇವಾಕರ್ತರು ಎಲ್ಲರೂ ಸಹ ಸಹಕಾರ ನೀಡಿ ಒಂದು ಉತ್ತಮವಾದ ಕಾರ್ಯಕ್ರಮವನ್ನು ಯಶಸ್ವಿ ಮಾಡೋದಕ್ಕೆ ಅನುವು.
ಇಡೀ ಬೆಂಗಳೂರು ನಗರ ಜಿಲ್ಲೆಯಾದ್ಯಂತ ಬಹಳ ಯಶಸ್ವಿ ಒಂದು ಈ ದೇವ ಜಾತ್ರಾ ಮಹೋತ್ಸವ ನಡೀತಿತ್ತು. ಆ ಅಂಗವಾಗಿ ಇವತ್ತು ಉಚ್ಚ ನ್ಯಾಯಾಲಯ ಈ ಒಂದು ಅರ್ಜುನಪ್ಪನವರ ಕುಟುಂಬಕ್ಕೆ ಆದೇಶವನ್ನು ಮಾಡಿರುವುದು ಸಂತೋಷದ ಸುದ್ದಿ. ಈ ಸಂತೋಷ ಸುದ್ದಿಗೆ ದಯವಿಟ್ಟು ಎಲ್ಲ ಸಾರ್ವಜನಿಕರು ಪರವಾಗಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ. ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ತಾವೆಲ್ಲರೂ ಸಹಕಾರ ಮಾಡಬೇಕು. ನಿಮ್ಮ ಜೊತೆಗೂಡಿ ನಾವು ಇರ್ತೀವಿ ಅಂತ ಹೇಳ್ತಾ ಇದ್ದೀನಿ.
ಸರ್, ಇನ್ನೂ ಹತ್ರ ಬನ್ನಿ.
ಬಾಣ ಇನ್ನ ಮುಂದೆ, ನೀವು ಮುಂದೆ ಬನ್ನಿ.
ಇನ್ನ ಮುಂದೆ ಬನ್ನಿ. ನೀವು ಮುಂದೆ ಬನ್ನಿ.
ಓಕೆ, ಇರು ಇರು ನೀವು ಹಂಗೆ ಇರು, ಇರು, ಫೋಟೋ ಹಿಂದೆ ಬನ್ನಿ.
ಇರ್ತದೆ ಅಂತ ಹೇಳ್ತಾ, ಅದಾದಾಗ ಅವಾಗೆಲ್ಲ ಮೊದಲು ಈ ಧಾರ್ಮಿಕ ಕಾರ್ಯಕ್ರಮಗಳು ಆದಾಗ ಮಳೆ ಬೆಳೆ ಚೆನ್ನಾಗಿ ಆಗ್ತಾಯಿತ್ತು. ಇವಾಗ ಸುಮಾರು ಒಂದು ಹದಿನೈದು ಇಪ್ಪತ್ತು ವರ್ಷಗಳಿಂದ ನಾವು ನೋಡ್ತಾ ಇದ್ದೀವಿ, ಮಳೆ ಬೆಳೆ
ಏರ್ಪೇರು.
ಯಥಾಕಾಲಕ್ಕೆ ಬರ್ತಾ ಇಲ್ಲ ಸರಿಯಾಗಿ. ಅದಕ್ಕೇನು ಅಂತಂದರೆ ನಾವು ಧಾರ್ಮಿಕ ಕಾರ್ಯಗಳನ್ನ ಸ್ಪಷ್ಟವಾಗಿ ಪರ್ಫೆಕ್ಟಾಗಿ ಮಾಡಿದಾಗ ನಮ್ಮ ನಗರಕ್ಕೆ ಇರ್ಬೋದು, ನಮ್ಮ ದೇಶಕ್ಕೆ ಇರ್ಬೋದು, ಎಲ್ಲದಕ್ಕೂ ಒಳ್ಳೆಯದಾಗ್ತದೆ ಅಂತ ಹೇಳ್ತಾ ಆ ಕಾರ್ಯಕ್ರಮನ ದಯವಿಟ್ಟು ಎಲ್ಲರೂ ಸಹಕಾರ ಕೊಟ್ಟು ಒಳ್ಳೆ ಚೆನ್ನಾಗಿ ಮಾಡಿರಿ ಅಂತ ಹೇಳ್ತಾ ಎರಡು ಮಾತು.
ಈಗ ನಿಮ್ಮ ಅಭಿಪ್ರಾಯ ಸರಿ, ಎಲ್ಲರ.